ನಮಸ್ಕಾರ ಸ್ನೇಹಿತರೆ, ಕಿಚ್ಚನ ಪಂಚಾಯತಿಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಕಿಚ್ಚನ ರಗಡ್ ಲುಕ್ ನಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆಗಳಿದೆ, ಇವತ್ತಿನ ಎಪಿಸೋಡ್ ನಲ್ಲಿ ಮೈನ ಏನೆಲ್ಲ ಇರಲಿದೆ ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರ್ಯಾರ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಸುದೀಪ್ ಸರ್ ನ ಇಂಟ್ರೋದಲ್ಲಿ ಕೆಲವೊಂದು ಮಾತುಗಳನ್ನ ಹಾಡ್ತಾ ಇದ್ದಾರೆ. ಆ ಮಾತುಗಳು ಯಾವ ತರ ಇದೆ ಅಂತ ನೋಡೋದಾದ್ರೆ, ಬದುಕು ಅನ್ನೋದು ನಿರ್ಧಾರಗಳ ಮೇಲೆ ನಿರ್ಮಾಣ ಆಗೋದಂತ ಹೇಳ್ತಾ ಇದ್ದಾರೆ. ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಏನು ಕೆಲವೊಂದು ನಿರ್ಧಾರಗಳಾಗಿರ್ಬೋದು, ಸರಿ ತಪ್ಪು ಆಯ್ಕೆಗಳನ್ನ ತಗೋಬೇಕಾಯ್ತು ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳು. ಅದರ ಕುರಿತಾಗಿ ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಸರಿಯಾದಂತ ಕ್ಲಾಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಹಲವಾರು ಕಂಟೆಸ್ಟೆಂಟ್ ಗಳು ನಿರ್ಧಾರಗಳು ತಗೊಂಡೋದ್ರಲ್ಲಾಗಿರ್ಬೋದು, ಮಾತಾಡುವಂತ ರೀತಿಯಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಎಡವಟ್ಟು ಮಾಡ್ಕೊಂಡಿದ್ದಾರೆ ಈ ಒಂದು ವಾರ. ಅದರಲ್ಲಿ ಮುಖ್ಯವಾಗಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿರುವಂತ ಚೈತ್ರ ಮತ್ತೆ ರಜತ್ ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಮಾತುಗಳಾಗಿರ್ಬೋದು, ನಿರ್ಧಾರಗಳಾಗಿರ್ಬೋದು ರಾಂಗ್ ಆಗಿದೆ. ಸೊ ಇದ್ರ ಕುರಿತಾಗಿ ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ರಗಡ್ ಆಗಿರುವಂತ ಕ್ಲಾಸ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಸುದೀಪ್ ಸರ್ನ ಈ ಮಾತುಗಳಲ್ಲಿ ಮುಗಿದಾದ್ಮೇಲೆ ನಮ್ಗೆ ಇಲ್ಲಿ ಪ್ರೋಮೋದಲ್ಲಿ ಚೈತ್ರ ಅವರು ಏನೋ ಒಂದು ನಿರ್ಧಾರ ತಗೊಂಡಿದ್ರು, ನಾನು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗ್ತೀನಿ, ಈ ಒಂದು ಮನೆಯಲ್ಲಿ ಸ್ವಾರ್ಥಿಗಳಾಗೋದ್ರಲ್ಲಿ ತಪ್ಪಿಲ್ಲ ಅಂತ. ಸೊ ಅದನ್ನು ಸಹ ನಮ್ಗೆ ಇಲ್ಲಿ ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಚೈತ್ರ ಅವ್ರನ್ನ ಸುದೀಪ್ ಸರ್ ಪ್ರಶ್ನೆ ಮಾಡ್ಬೋದು, ನೀವೇ ಅಲ್ವಾ ಸ್ವಾರ್ಥ ಇಲ್ಲದೆ ಬೇರೆ ಕಂಟೆಸ್ಟ್ ನ ವಿನ್ ಮಾಡ್ತೀನಿ ಅಂತ ಹೋಗಿ ನಿರ್ಧಾರ ತಗೊಂಡು ಅವ್ರಿಗೋಸ್ಕರ ಆಟ ಆಡಿದ್ರಿ, ಬಟ್ ನಿಮ್ಗೆ ಅವಕಾಶ ಸಿಕ್ಕಾಗ ನೀವು ಅದನ್ನ ಯಾವ ತರ ತಗೊಂಡ್ರೆ ಅನ್ನೋ ತರ ಪ್ರಶ್ನೆ ಮಾಡ್ಬೋದು. ಇಲ್ಲಿ ನೀವು ತಗೊಂಡಂತ ನಿರ್ಧಾರ ತಪ್ಪು ಅಂತ ಯಾವ್ದೇ ಕಾರಣಕ್ಕೂ ಸುದೀಪ್ ಸರ್ ಹೇಳೋದಿಲ್ಲ, ಬಟ್ ಪ್ರಶ್ನೆ ಮಾಡ್ತಾರೆ, ನೀವೇ ಅಲ್ವಾ ನಾನು ಸ್ವಾರ್ಥಿಯಾಗಿ ಆಡ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ ಗೋಸ್ಕರ ಆಡ್ತಾ ಇದ್ದೀನಿ ಅಂತ ಹೇಳಿದವರು ಮತ್ತೆ ಈ ತರ ಆಯ್ಕೆನ ಯಾವ ತರ ಚೂಸ್ ಮಾಡಿದ್ರೆ ಅಂತ ಪ್ರಶ್ನೆ ಕೇಳ್ತಾರೆ. ಬಟ್ ಎಲ್ಲೂ ಸಹ ನೀವು ತಪ್ಪು ಅಂತ ವಾದ ಮಾಡಕ್ಕಾಗಿರ್ಬೋದು, ಇಲ್ಲ ನೀವು ತಪ್ಪು ಮಾಡಿದ್ರೆ ಚೈತ್ರ ಅವರಿಂದ ಪ್ರೂವ್ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಅನ್ಕೊಳ್ತಾ ಇದ್ದೀನಿ. ಬಟ್ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಒಂದು ಟಾಸ್ಕ್ ನ ವಿಚಾರದಲ್ಲಿ ನಡೆದಂತ ಹಲವಾರು ತಪ್ಪುಗಳನ್ನು ಹಂಡ್ರೆಡ್ ಪರ್ಸೆಂಟ್ ಎತ್ತಿ ಹಿಡಿತಾರೆ. ಚೈತ್ರ ಅವ್ರಿಗೆ ಸರಿಯಾದಂತ ರೀತಿಯಲ್ಲಿ ಪಾಠ ಕಲಿಸ್ತಾರೆ. ಸುಮ್ಮನೆ ತುಂಬಾ ಓವರ್ ಕಾನ್ಫಿಡೆಂಟ್ ಆಗಿ ಬಿಹೇವ್ ಮಾಡ್ತಾ ಇದಾರೆ ಚೈತ್ರ ಅವರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಕಿಚ್ಚನ ಕಡೆಯಿಂದ ನಿರ್ಧಾರಗಳ ಕುರಿತಾಗಿ ಬಹಳಷ್ಟು ಘಾಸಿ ಆಗಿರುವಂತ ಮಾತುಗಳೇ ಬರ್ತಾ ಇದೆ ಅಂತ ಹೇಳ್ಬೋದು. ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ ಇನ್ನೊಂದು ನಿರ್ಧಾರ ಅಳಿಸೋದಕ್ಕೆ ಕಾರಣ ಆಗಿದೆ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರ ವಿಚಾರದಲ್ಲಿ ಏನು ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವರು ಹೋಗಿ ಕಾವ್ಯ ಅವರನ್ನ ಅಳಿಸೋದು ಒಂದು ವಿಚಾರಕ್ಕೆ ಒಪ್ಪಂದ ಮಾಡಿಕೊಂಡು ಬಂದಿದ್ರಲ್ಲ, ಆ ಒಂದು ವಿಚಾರದ ಬಗ್ಗೆ ಇಲ್ಲಿ ಮಾತಾಡ್ತಾ ಇದಾರೆ ಸುದೀಪ್ ಸರ್. ಅಂಡ್ ಇಲ್ಲಿ ಕಾವ್ಯ ಅವ್ರನ್ನ ಇಲ್ಲಿ ಗಿಲ್ಲಿ ಅವರು ಫ್ರೀ ಪ್ರಾಡಕ್ಟ್ ಅಂತ ಏನ್ ರೇಗಿಸಿದಾಗಿರ್ಬೋದು, ಆ ಒಂದು ಫುಟೇಜ್ ನ ಸಹ ನಮ್ಗೆ ಇಲ್ಲಿ ಪ್ಲೇ ಮಾಡಿ ತೋರಿಸ್ತಾ ಇದ್ದಾರೆ. ಅಂಡ್ ಆಟದ ವಿಚಾರ ಅಂತ ಬಂದಾಗ ಸ್ನೇಹವನ್ನು ಸಹ ಮರೆತು ಇಲ್ಲಿ ಕಾವ್ಯ ಅವ್ರನ್ನ ಸ್ವಲ್ಪ ರೇಗಿಸಿರೋ ವಿಚಾರದಲ್ಲಿ ಮೆಚ್ಚುಗೆ ಸಹ ವ್ಯಕ್ತಪಡಿಸ್ಬೋದಿಲ್ಲ ಅಂದ್ರೆ ಏನ್ರಿ ಸ್ನೇಹನೇ ಮರ್ತ್ಬಿಟ್ರಲ್ಲಿ ಕ್ಯಾಪ್ಟನ್ಸಿಗೋಸ್ಕರ ಅಂತ ಆತರ ಸಹ ಮಾತಾಡ್ಬೋದು. ನನ್ನ ಅನಿಸಿಕೆ ಪ್ರಕಾರ ಈ ಒಂದು ವಾರ ಕಿಚ್ಚನ್ ಇಂದ ಹಂಡ್ರೆಡ್ ಪರ್ಸೆಂಟ್ ಕಾವ್ಯ ಅವ್ರಿಗೆ ಸ್ವಲ್ಪ ಅಪ್ರಿಸಿಯೇಷನ್ ಇರುತ್ತೆ ಅಂತ ಅನ್ಕೊಳ್ತಾ ಇದೀನಿ. ಯಾಕೆ ಅಂದ್ರೆ ಗಿಲ್ಲಿ ಅವ್ರು ಅಷ್ಟರ ಮಟ್ಟಿಗೆ ಅವ್ರಿಗೆ ನೋವು ಮಾಡ್ತಾ ಇದ್ರು ಸಹ ಎಲ್ಲೇ ಎಲ್ಲೂ ಸಹ ಅವರು ಅವ್ರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾಗಿರ್ಬೋದು, ತುಂಬಾ ಜೋರ್ ಜೋರಾಗಿ ಜಗಳ ಮಾಡ್ಕೊಂಡಿದ್ದು, ಇವ್ರಿಗೂ ಸಹ ಘಾಸಿ ಆಗ್ಬೇಕು ಅಂತ ಮಾತಾಡಿದ ಎಲ್ಲೂ ಕಾಣಸಿಗ್ಲಿಲ್ಲ. ಬಟ್ ಈಗಾಗ್ಲೇ ಬೆಳಗ್ಗೆ ರಿಲೀಸ್ ಆಗಿರುವಂತ ಫ್ರೋಮ್ ಅಂತ ನಾವು ನೋಡ್ಕೊಂಡಾಗ ರಾಶಿಕಾ ಮತ್ತೆ ಸೂರಜ್ ಅವರ ಸ್ನೇಹದಲ್ಲಿ ಏನ್ ಬ್ರೇಕ್ ಆಗಿದೆ, ಅಲ್ಲಿ ಅಷ್ಟರ ಮಟ್ಟಿಗೆ ಬ್ರೇಕ್ ಆಗೋದಕ್ಕಾಗಿರ್ಬೋದು, ಮನಸ್ತಾಪ ಬಂದು ಜಗಳ ಆಡೋದಕ್ಕೆ ಅಷ್ಟರ ಮಟ್ಟಿಗೆ ಇರುವಂತ ಕಾರಣ ಇಲ್ಲ ಅಂದ್ರು ಸಹ ಅಷ್ಟು ಜೋರಾಗಿರೋ ಜಗಳ ಆಗಿದೆ. ಬಟ್ ಇಲ್ಲಿ ಇಷ್ಟೆಲ್ಲ ಮಾತುಗಳು ಬಂದ್ರು ಸಹ ಕಾವ್ಯ ಅವರು ಗಿಲ್ಲಿನ ಬಿಟ್ಕೊಡ್ಲಿಲ್ಲ ಅಂತ ಅಪ್ರಿಸಿಯೇಷನ್ ಬರ್ಬೋದು ಅನ್ನೋದು ನನ್ನ ಎಕ್ಸ್ಪೆಕ್ಟೇಷನ್. ಇವತ್ತಿನ ಎಪಿಸೋಡ್ ನಲ್ಲಿ ನೋಡ್ಬೇಕಾಗುತ್ತೆ. ಅಂಡ್ ಇಲ್ಲಿ ಸುದೀಪ್ ಸರ್ ಕೊನೆಯದಾಗಿ ಏನ್ ಹೇಳ್ತಾ ಇದಾರೆ ಪ್ರೋಮೋ ಅಂತ ನಾವು ನೋಡೋದಾದ್ರೆ, ಸರಿಯಾದ ನಿರ್ಧಾರಗಳು ಯಾವುದು, ಸರಿ ಇಲ್ಲದ ನಿರ್ಧಾರಗಳು ಯಾವುದು ಅನ್ನೋ ತರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಕಂಪ್ಲೀಟ್ ಆಗಿ ಈ ಒಂದು ವಾರ ಯಾರ್ಯಾರು ಯಾವ್ಯಾವ ನಿರ್ಧಾರಗಳನ್ನ ತೆಗೆದುಕೊಂಡ್ರು, ಬಿಗ್ ಬಾಸ್ ಮನೆಗೆ ವಿಲನ್ ಏನು ಬಂದಿದ್ರು, ವಿಲನ್ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ನೀಡಿದಂತ ಟಾಸ್ಕ್ ಗಳಲ್ಲಿ ಯಾರ ವ್ಯಕ್ತಿತ್ವ ಒಂದ್ ಸ್ವಲ್ಪ ಮೇಲೆ ಹೋಯ್ತು, ಯಾರ ವ್ಯಕ್ತಿತ್ವ ಕೆಳಗಡೆ ಬಿತ್ತು ಅನ್ನೋದನ್ನ ಇಲ್ಲಿ ಸುದೀಪ್ ಸರ್ ಈ ಒಂದು ವಾರದ ಕಿಚ್ಚನ ಪಂಚಾಯತಿಯಲ್ಲಿ ಪ್ರಶ್ನೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಈ ಒಂದು ವಾರ ನಡೆದಿರುವಂತ ಎಲ್ಲ twenty four into seven live ಆಗಿರ್ಬೋದು, ಎಪಿಸೋಡ್ಸ್ ಆಗಿರ್ಬೋದು, ನೀವು ನೋಡಿರ್ತೀನಿ ಅನ್ಕೊಳ್ತಾ ಇದೀನಿ. ನಿಮ್ಮ ಅನಿಸಿಕೆ ಪ್ರಕಾರ ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರ ವ್ಯಕ್ತಿತ್ವ ಮೇಲೆ ಹೋಯ್ತು, ಯಾರ ವ್ಯಕ್ತಿತ್ವ ಕೆಳಗಡೆ ಬಂತು, ಯಾರೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಲ್ಲಿ ಎಡವಟ್ಟು ಮಾಡ್ಕೊಂಡ್ರು, ಯಾರೆಲ್ಲ ನಿರ್ಧಾರಗಳನ್ನ ಸರಿಯಾದಂತ ರೀತಿಯಲ್ಲಿ ತೆಗೆದುಕೊಂಡ್ರು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಅನಿಸಿಕೆಯ ಪ್ರಕಾರ ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಈ ನಿರ್ಧಾರಗಳು ತಗೊಂಡ್ರೆ ತಗೊಂಡಿರೋದ್ರಲ್ಲಿ ಇಲ್ಲಿ ರಾಶಿಕಾ ಅವ್ರು ಏನ್ ಮಾಡೋದು ಅಂದ್ರೆ, ನಾನು ಡೈರೆಕ್ಟ್ ಆಗಿ ಆ ಒಂದು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗ್ತೀನಿ, ಬಟ್ ಮನೆಯಲ್ಲಿದ್ದಂತ ಧನುಷ್ ಅವ್ರನ್ನಾಗಿರ್ಬೋದು, ರಘು ಅವ್ರನ್ನಾಗಿರ್ಬೋದು ನಾನು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗಡೆ ಇಡ್ತೀನಿ ಅಂತ ಹೇಳಿದ್ರು. ಇದು ಹೊರಗಡೆ ಇರೋದು ತಪ್ಪೇನಲ್ಲ, ಬಟ್ ಕೊಟ್ಟಂತ ರೀಸನ್ ವ್ಯಾಲಿಡ್ ಆಗಿರ್ಲಿಲ್ಲ. ಅದ್ರ ಕುರಿತಾಗಿ ಧನುಷ್ ಅವರು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಎಕ್ಸ್ಪ್ರೆಸ್ ಮಾಡಿದ್ರು. ನನ್ನ ಹತ್ರ ಟ್ಯಾಲೆಂಟ್ ಇದೆ, ನಾನು ವರ್ತಿದ್ದೀನಿ ಅಂದ್ರೆ ನಾನು ಎರಡ್ ಸರಿ ಅಲ್ಲ ಹತ್ತು ಸರಿ ಬೇಕಾದ್ರೂ ಕ್ಯಾಪ್ಟನ್ ಆಗ್ತೀನಿ, ಇದು ಸರಿಯಾದಂತ ಒಂದು ರೀಸನ್ ಅಲ್ಲ ಅಂತ ಧನುಷ್ ಅವ್ರು ವಾದ ಮಾಡಿದ್ರಲ್ಲ, ಆ ವ್ಯಾಲಿಡ್ ಆಗಿರುವಂತ ರೀಸನ್ ಅಂತಾನೆ ಹೇಳ್ಬೋದು. ಅದ್ರ ಕುರಿತಾಗಿ ಸಹ ಸುದೀಪ್ ಸರ್ ಮಾತಾಡ್ಬೋದು. ಇದು ಒಂದ್ ಸ್ವಲ್ಪ ಸರಿಯಾದಂತ ನಿರ್ಧಾರ ಅಲ್ಲ ಅಂತ ಅನ್ಸುತ್ತೆ. ನಂತರ ಕ್ಯಾಪ್ಟನ್ ಮತ್ತೆ ಸಂಚಾಲಕರಾಗಿರುವಂತ ಚೈತ್ರ ಅವರು ಸ್ವಲ್ಪ ತಾಳ್ಮೆಯಿಂದ ಮನೆಯಿಂದ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನು ಈಕ್ವಲ್ ಆಗಿ ನೋಡಿ ಸರಿಯಾದಂತ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರ ಬದಲಾಗಿ ಎಲ್ಲಿ ಅಲ್ಲಿ ಅಶ್ವಿನಿ ಗೌಡ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಧ್ರುವಂತ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇವರ ವಿಚಾರದಲ್ಲಿ ಪರ್ಸನಲಿ ಸ್ವಲ್ಪ ಟಾರ್ಗೆಟೆಡ್ ಆಗಿ ಅವರನ್ನ ಸ್ವಲ್ಪ ಕೆಳಗೆ ಮಾಡಿ ಮಾತಾಡೋ ತರ ಪ್ರಯತ್ನ ಪಟ್ಟಿದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪಾಗಿ ಕಾಣಿಸ್ತು. ಆಡಿಯನ್ಸ್ ಸಹ ಇರಿಟೇಷನ್ ತರಿಸೋ ತರ ಬಿಹೇವ್ ಮಾಡಿದ್ರು. ಅದರ ಕುರಿತಾಗಿ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬೀಳುವುದು ಬೀಳುತ್ತೆ ಇವತ್ತಿನ ಎಪಿಸೋಡ್ ನಲ್ಲಿ ಅಂತ ಹೇಳ್ಬೋದು. ಅಂಡ್ ಮೈನ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ರಜತ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಕ್ಲಾಸ್ ಬಿದ್ದೇ ಬೀಳುತ್ತೆ. ಯಾಕೆ ಅಂದ್ರೆ ರಜತ್ ಅವರ ನಡವಳಿಕೆ ಆಗಿರ್ಬೋದು, ಮಾತಾಗಿರ್ಬೋದು ಸಿಕ್ಕಾಪಟ್ಟೆ ರಾಂಗ್ ಆಗಿತ್ತು. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿರುವಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಇದು ಇಲ್ಲಿ ರಾಶಿಕಾ ಅವರ ನಿರ್ಧಾರ ಏನ್ ಕ್ಯಾಪ್ಟನ್ಸಿ ರೇಸ್ ನಿಂದ ಧನುಷ್ ರಘು ಅವರನ್ನು ಹೊರಗಡೆ ಇಟ್ಟಿರೋದಾಗಿರ್ಬೋದು, ಗಿಲ್ಲಿ ಅವರು ಕಾವೇರಿನ ಅಳಿಸಿದ ಒಂದು ರೀಸನ್ ಆಗಿರ್ಬೋದು, ಮತ್ತೆ ಚೈತ್ರ ಅವರು ಕ್ಯಾಪ್ಟನ್ಸಿನ ಪಡೆದುಕೊಂಡಿದ್ದ ರೀಸನ್, ಈ ಮೂರು ನಿರ್ಧಾರಗಳ ಕುರಿತಾಗಿ ಈಗ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಈ ಮೂರು ನಿರ್ಧಾರಗಳ ಪೈಕಿ ನಿಮ್ಗೆ ಯಾವ್ದು ಸರಿ ಅನಿಸ್ತಾ ಇದೆ, ತಪ್ಪು ಅನಿಸ್ತಾ ಇದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಪ್ರೋಮೋ ಅಪ್ಡೇಟ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಗೋಸ್ಕರ, ಮತ್ತೆ twenty four into seven live update ಗೋಸ್ಕರ ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.